ಕುರಿತ ಹೆಚ್ಚಿನ ಮಾಹಿತಿ ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, KSRTC ನೌಕರರ ಮುಷ್ಕರ ಮುಂದೂಡಲಾಗಿದೆ. ಈ ಕುರಿತ ಹೆಚ್ಚಿನ ಮಾಹಿತಿ ಏನಿದೆ?
ಮೇಘ, ಇವತ್ತು ಇಡೀ ದಿನ ಹಲವು ಬೆಳವಣಿಗೆಗಳು ಈ ಮುಷ್ಕರಕ್ಕೆ ಸಂಬಂಧಪಟ್ಟಂತೆ ಆಗಿದೆ. ಈಗ ಏನು ಕಲ್ಯಾಣ ಕರ್ನಾಟಕ ಮತ್ತು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಮತ್ತು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಈ ಎಲ್ಲಾ ಸಿಬ್ಬಂದಿಗಳು ಏನು ಮುಷ್ಕರವನ್ನು ಆರಂಭಿಸಿದ್ರು, ಆ ಅನಿರ್ದಿಷ್ಟ ಮುಷ್ಕರವನ್ನ ಈಗ ಮುಂದೂಡಲಾಗಿದೆ. ಬೆಳಗ್ಗೆ ಮುಷ್ಕರ ಆರಂಭವಾದಾಗ ಉತ್ತರ ಕರ್ನಾಟಕ ಭಾಗದಲ್ಲಿ ಸಾಕಷ್ಟು ಸಮಸ್ಯೆ ಆಗಿತ್ತು ಮತ್ತು ಇಡೀ ಕರ್ನಾಟಕದಲ್ಲಿ ಪ್ರಯಾಣಿಕರು ತಮ್ಮ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗ್ಲಿಕ್ಕೆ ಬಹಳ ಸಮಸ್ಯೆ ಉಂಟಾಗಿತ್ತು. ಆದ್ರೆ ಈಗ ಕ್ರಿಯಾ ಸಮಿತಿಯ ಮುಖ್ಯಸ್ಥರು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಹೇಳಿದ್ದಾರೆ, ಈ ಮುಷ್ಕರವನ್ನ ಅನಿರ್ದಿಷ್ಟವಾಗಿ ಮುಂದೂಡಲಾಗಿದೆ, ಹಾಗಾಗಿ ಎಲ್ಲಾ ಸಿಬ್ಬಂದಿಗಳು ಕರ್ತವ್ಯಕ್ಕೆ ಹಾಜರಾಗಬೇಕು ಅಂತೇಳಿ. ಇದಕ್ಕೆ ಬಹಳ ಮುಖ್ಯವಾದ ಕಾರಣ ಏನು ಅಂತಂದ್ರೆ, ನಿನ್ನೆ ದಿನ ಹೈಕೋರ್ಟ್ ನಲ್ಲಿ ಈ ಕುರಿತಂತೆ ಒಂದು ರಿಟ್ ಅರ್ಜಿ ವಿಚಾರಣೆಗೆ ಬಂದಿತ್ತು. ಒಬ್ರು ಸುನೀಲ್ ಅಂತ ಅರ್ಜಿ ಸಲ್ಲಿಸಿದ್ರು ಮತ್ತು ವಕೀಲರಾದ ದೀಕ್ಷಾ ಅಮೃತೇಶ್ ಅವರು ಸಹ PIL ಸಲ್ಲಿಸಿದ್ರು ಹೈಕೋರ್ಟ್ಗೆ. ಆ ಸಂದರ್ಭದಲ್ಲಿ ಹೈಕೋರ್ಟ್ ಒಂದು ದಿನ ತಡೆ ಕೊಟ್ಟಿತ್ತು ಈ ಮುಷ್ಕರಕ್ಕೆ. ಒಂದು ದಿನ ತಡೆಯನ್ನ ಮಾಡಿ ಆಮೇಲೆ ನಂತರ ನೋಡೋಣಂತೆ ಅಂತೇಳಿ, ಯಾಕಂದ್ರೆ ಮರುದಿನನೇ ವಿಚಾರಣೆ ನಿಗದಿಯಾಗಿತ್ತು. ಆದ್ರೆ ಇವತ್ತು ಬೆಂಗಳೂರಿನಲ್ಲಿ ವಿಚಾರಣೆ ಆರಂಭವಾದಂತ ಸಂದರ್ಭದಲ್ಲಿ ಈ ಮುಷ್ಕರ ನಡೀತಾ ಇದೆಯಾ ಅನ್ನುವಂತ ಮಾಹಿತಿಯನ್ನ ಹೈಕೋರ್ಟ್ ಕೇಳಿದೆ. ಆಗ ಆ ಸಂದರ್ಭದಲ್ಲಿ ನಡೀತಾ ಇದೆ ಮುಷ್ಕರ ಅನ್ನೋದು ವಕೀಲರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆಗ ಹೈಕೋರ್ಟ್ ಒಂದು ಖಡಕ್ ಸೂಚನೆಯನ್ನು ಕೊಟ್ಟಿದೆ ವಿಭಾಗೀಯ ಪೀಠ. ಹೈಕೋರ್ಟ್ ಮುಷ್ಕರ ನಡೆಸಬಾರ್ದು ಅಂತ ಆದೇಶ ಕೊಟ್ಟಿತ್ತು, ನೀವು ಆ ಆದೇಶವನ್ನ ಪಾಲಿಸಿಲ್ಲ, ಎಸ್ಮಾ ಜಾರಿಯಾಗಿದ್ರು ಸಹ ಮುಷ್ಕರ ನಡೆಸೋದು ಕಾನೂನು ಬಾಹಿರ ಅಂತ ಹೇಳಿದೆ. ಅಲ್ಲದೇನೆ ಎಸ್ಮಾ ಕಾಯ್ದೆಯಡಿ ಸಂಘಟನೆಯ ಪದಾಧಿಕಾರಿಗಳನ್ನು ಸಹ ಬಂಧಿಸಬಹುದು ಅಂತ ಹೇಳಿದಂತ ವಿಭಾಗೀಯ ಪೀಠ ಮುಷ್ಕರ ನಿಂತಿರೋ ಬಗ್ಗೆ ಮಾಹಿತಿ ಕೊಡಿ ಅಂತ ಹೇಳಿ ಸಾರಿಗೆ ನೌಕರರ ಜಂಟಿ ಕ್ರಿಯಾ ಸಮಿತಿ ಪರ ವಕೀಲರಿಗೆ ಸೂಚನೆಯನ್ನ ಕೊಟ್ರು. ಆಗ ಆ ವಕೀಲರು ನ್ಯಾಯಾಲಯದಲ್ಲಿ ಹೇಳಿದ್ರು ಮುಷ್ಕರವನ್ನ ನಿಲ್ಲಿಸ್ತೇವೆ ಅಂತೇಳಿ. ರಾಜಿ ಸಂಧಾನದ ಮಾತುಕತೆ ಏನಾಗಿದೆ ಅಂತ ಕೇಳಿದಾಗ ಸರ್ಕಾರದ ಪರವಾಗಿದ್ದಂತ ಶಶಿಕುಮಾರ್ ಶೆಟ್ಟಿ ಅವರು ಎಲ್ಲಾ ಮಾತುಕತೆ ವಿವರವನ್ನು ಸಹ ಕೊಟ್ಟರು. ನಂತರ ವಿಭಾಗೀಯ ಪೀಠ CJ ವಿಭೂ ಬಕ್ರು ಮತ್ತು ನ್ಯಾಯಮೂರ್ತಿ CM Joshi ಅವರಿದ್ದಂತ ವಿಭಾಗೀಯ ಪೀಠ ಮುಷ್ಕರ ನಿಲ್ಲಿಸಲಾಗಿದೆ ಅಂತ ಪ್ರಶ್ನೆ ಕೇಳಿದಾಗ ಗೊತ್ತಾಯ್ತಾನೆ ನಿಲ್ಲಿಸಿಲ್ಲ ಅಂತ ಹೇಳಿ, ಯಾಕಂದ್ರೆ ಸ್ಪಷ್ಟವಾಗಿ ಹೇಳಕ್ಕಾಗಿಲ್ಲ, ಮುಷ್ಕರ ನಡೀತಾ ಇತ್ತು. ಹೈಕೋರ್ಟ್ ಹೇಳಿದ್ರು ಸಹ ನೀವು ಮುಷ್ಕರ ನಡೆಸ್ತಾ ಇದ್ದೀರಾ ಅಂತಂದ್ರೆ ನಿಮ್ಮ ಮೇಲೆ ನ್ಯಾಯಾಂಗ ನಿಂದನೆ ಕೇಸ್ ದಾಖಲಿಸಬೇಕಾಗತ್ತೆ. ಸಾರಿಗೆ ಸಂಘಟನೆ ಏನ್ ಕ್ರಿಯಾ ಸಮಿತಿ ಇದೆ, ಈ ಪದಾಧಿಕಾರಿಗಳ ಬಂಧನಕ್ಕೂ ಸಹ ಆದೇಶ ಮಾಡಬೇಕಾಗತ್ತೆ. ನಿಮ್ ಸಮಸ್ಯೆ ಏನಾದ್ರೂ ಇದ್ರೆ ನೀವು ಸಾರಿಗೆ ಸರ್ಕಾರ ಜೊತೆ ಚರ್ಚೆ ಮಾಡಿ ಬಗೆಹರಿಸ್ಕೊಳ್ಳಿ. ಆದ್ರೆ ಈ ರೀತಿ ಮುಷ್ಕರವನ್ನು ಮಾಡಿ ಜನಸಾಮಾನ್ಯರನ್ನ ಒತ್ತೆಯಾಗಿಸ್ಕೊಳ್ಳೋದು ಅಂದ್ರೆ ಜನಸಾಮಾನ್ಯರು ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಹೋಗ್ಲಿಕ್ಕೆ ಸಾಧ್ಯ ಆಗದೆ ಇರ್ತಕ್ಕಂಥ ಪರಿಸ್ಥಿತಿನ ತರೋದಿದೆಯಲ್ಲ, ಇದನ್ನ ನಾವು ಸಹಿಸೋದಿಲ್ಲ.
ಈ ಕ್ಷಣದಿಂದ.
ಹೈಕೋರ್ಟ್ ಆದೇಶ ಇತ್ತು, ಹೈಕೋರ್ಟ್ ಆದೇಶ ಇದ್ರು ಸಹ ನೀವು ಪಾಲಿಸಿಲ್ಲ, ಹಾಗಾಗಿ ಎಸ್ಮಾ ಕಾಯ್ದೆ ಅಡಿ ನೀವೆಲ್ಲ ಸಂಘಟನೆ ಪದಾಧಿಕಾರಿಗಳಿದ್ರೆ ನೀವೆಲ್ಲರೂ ಅರೆಸ್ಟ್ ಆಗ್ಬೇಕಾಗತ್ತೆ ಅಂತ ಹೇಳಿ ವಿಭಾಗೀಯ ಪೀಠ ಹೇಳಿದೆ. ಆಗ ಜಂಟಿ ಕ್ರಿಯಾ ಸಮಿತಿ ಪರ ವಕೀಲರು ಅದೇ ಸಂದರ್ಭದಲ್ಲೇ ನ್ಯಾಯಾಲಯ ಕೇಳಿದರೆ ನಾಳೆ ನಾವು ಮುಷ್ಕರ ನಡೆಸೋದಿಲ್ಲ ಅಂತೇಳಿ. ಹಾಗಾಗಿ ಈಗ 4 ಸಾರಿಗೆ ನಿಗಮಗಳ ನೌಕರರ ಸಂಘಕ್ಕೆ ನೋಟಿಸ್ ಅನ್ನು ಸಹ ಹೈಕೋರ್ಟ್ ಕೊಟ್ಟಿದೆ. ಮುಷ್ಕರಕ್ಕೆ ಏನು ತಡೆಯಾಜ್ಞೆ ಕೊಟ್ಟಿತ್ತು, ಒಂದು ದಿನ ತಡೆಯಾಜ್ಞೆಯನ್ನು ಕೊಟ್ಟಿತ್ತು, ಈಗ ಆ ತಡೆಯನ್ನ 2 ದಿನ ವಿಸ್ತರಣೆ ಮಾಡಿ ಆಗಸ್ಟ್ 7ನೇ ತಾರೀಕು ವಿಚಾರಣೆಯನ್ನ ಹೈಕೋರ್ಟ್ನ ವಿಭಾಗೀಯ ಪೀಠ ಮುಂದೂಡಿದೆ. ಹೈಕೋರ್ಟ್ ನಲ್ಲಿ ಈ ರೀತಿ ವಿಚಾರಣೆ ಆಗ್ತಾ ಇದ್ದಂತೆನೆ ಕ್ರಿಯಾ ಸಮಿತಿಯ ಅಧ್ಯಕ್ಷರಾದಂತಹ ಅನಂತ ಸುಬ್ಬರಾವ್ ಅವರು ಪತ್ರಿಕಾಗೋಷ್ಠಿಯನ್ನ ಕರೆದು ಸಾರಿಗೆ ಸಿಬ್ಬಂದಿಗಳ ಮುಷ್ಕರ ಏನಿತ್ತು ಇದನ್ನ ಮುಂದೂಡಿದೇವೆ, ಸಾರಿಗೆ ಸಿಬ್ಬಂದಿ ಎಲ್ಲರೂ ಸಹ ತಕ್ಷಣದಿಂದ ಕರ್ತವ್ಯಕ್ಕೆ ಹಾಜರಾಗಿ ಅಂತ ಹೇಳಿ ಒಂದು ಈ ಪತ್ರಿಕಾಗೋಷ್ಠಿಯ ಮೂಲಕವೇ ಒಂದು ಕರೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಬಹಳ ಪ್ರಮುಖವಾದ ಅಂಶ ಏನು ಅಂತಂದ್ರೆ, ಮುಷ್ಕರ ಇವರ ಬೇಡಿಕೆ ಏನಿದೆ, ಈ ಬೇಡಿಕೆಗೆ ಮುಷ್ಕರ ಮಾಡೋದು ಸರಿ, ಆದ್ರೆ ಸರ್ಕಾರ ಜೊತೆ ಮಾತುಕತೆಯನ್ನ ಮಾಡಿ ಏನೇ ಸಮಸ್ಯೆಗಳಿದೆ ಅದನ್ನೆಲ್ಲ ಬಗೆಹರಿಸ್ಕೋಬೋದಾಗಿತ್ತು. ಆದ್ರೂ ಸಹ ಮುಷ್ಕರಕ್ಕೆ ಕರೆ ಕೊಟ್ಟಿದ್ರಿಂದ ಇಡೀ ರಾಜ್ಯಾದ್ಯಂತ ಒಂದ್ ರೀತಿ ಜನಜೀವನ ಅಸ್ತವ್ಯಸ್ತವೇ ಆಗೋಗಿದೆ. ಆಗ್ತಿದ್ದಿಲ್ಲ. ಮತ್ತೆ ಒಂದು ಕಡೆ ಬಂದು ಅಲ್ಲಿ ಸ್ಟ್ರಕ್ ಆದರು ಅಥವಾ ಊರ್ ಬಿಟ್ಟು ಬಂದವರು ಮತ್ತೊಂದು ಮುಂದಕ್ಕೆ ಊರಿಗೆ ಹೋಗಕ್ ಸಾಧ್ಯ ಆಗ್ತಿದ್ದಿಲ್ಲ. ಎಲ್ಲಾ ರಾಜ್ಯದ ಎಲ್ಲಾ ಬಸ್ ನಿಲ್ದಾಣಗಳಲ್ಲೂ ಸಹ ಇದೇ ತರದ ಪರಿಸ್ಥಿತಿ ಇತ್ತು. ಇನ್ನು ಖಾಸಗಿ ಬಸ್ಗಳ ಅಥವಾ ಖಾಸಗಿ ವಾಹನಗಳ ವ್ಯವಸ್ಥೆನ ಮಾಡ್ತೀವಿ ಅಂದ್ರೆ ಅಷ್ಟು ಬೃಹತ್ ಪ್ರಮಾಣದಲ್ಲೇ ಮಾಡ್ಲಿಕ್ಕೆ ಸಾಧ್ಯನೂ ಸಹ ಆಗೋದಿಲ್ಲ. ಹಾಗಾಗಿ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ ಅನ್ನೋದು ಹೈಕೋರ್ಟ್ ಗಮನಕ್ಕೆ ಬಂದಿತ್ತು. ವೃದ್ಧರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಬೇರೆ ಏನು ಒಂದು ಜಾಗದಿಂದ ಅನಿವಾರ್ಯ ಕಾರಣಕ್ಕಾಗಿ ಇನ್ನೊಂದು ಜಾಗಕ್ಕೆ ಹೋಗ್ಬೇಕಾದಂತವ್ರು ಇರ್ಬೋದು, ಇವರೆಲ್ಲರಿಗೂ ಸಹ ಸಾರ್ವಜನಿಕರಿಗೆ ತೊಂದರೆ ಆಗತ್ತೆ ಅನ್ನೋದು ಹೈಕೋರ್ಟ್ ಗಮನಕ್ಕೆ ಬಂದಿದ್ರಿಂದ, ಮತ್ತೆ ಬಹಳ ಮುಖ್ಯವಾಗಿ ಮುಷ್ಕರವನ್ನ ಮಾಡಬೇಡಿ ಅಂತ ತಡೆಯಾಜ್ಞೆ ಕೊಟ್ಟಿದ್ರು ಸಹ, ಎಸ್ಮಾ ಜಾರಿಯಾಗಿದ್ರು ಸಹ ಮುಷ್ಕರವನ್ನ ನಡೆಸಿದ್ದೇನಿದೆ ಇದನ್ನ ಹೈಕೋರ್ಟ್ನ ವಿಭಾಗೀಯ ಪೀಠ ಬಹಳ ಗಂಭೀರವಾಗಿ ತೆಗೆದುಕೊಂಡಿದೆ. ಅದರಲ್ಲೂ ಸಹ CJ Vibhu Bakhru ಅವರಿದ್ರು ಮತ್ತು ನ್ಯಾಯಮೂರ್ತಿ CM Joshi ಅವರಿದ್ದಂತ ವಿಭಾಗೀಯ ಪೀಠ ಬಹಳ ಗಂಭೀರವಾಗಿ ಪರಿಗಣಿಸಿ ಮುಷ್ಕರ ನಿಲ್ಲಿಸಿದ ಬಗ್ಗೆ ಮಾಹಿತಿಯನ್ನ ಕೊಡಿ ಅಂತ ಹೇಳಿ ಸೂಚನೆಯನ್ನ ಕೊಟ್ಟಿದೆ, ಮತ್ತೆ ಕಠಿಣ ಕ್ರಮದ ಎಚ್ಚರಿಕೆಯನ್ನು ಸಹ ಕೊಟ್ಟಿದೆ. ಹಾಗಾಗಿ ಈಗ ಮುಷ್ಕರವನ್ನ ಮುಂದೂಡಲಾಗಿದೆ. ಈಗ 7ನೇ ತಾರೀಕು ಹೈಕೋರ್ಟ್ ನಲ್ಲಿ ಮತ್ತೆ ವಿಚಾರಣೆ ನಡೆಯುತ್ತೆ. ಆದ್ರೆ ಈಗ ತಕ್ಷಣಕ್ಕೇನೆ ಮುಷ್ಕರವನ್ನ ವಾಪಸ್ ಪಡೆದುಕೊಂಡು ಅನಿರ್ದಿಷ್ಟಾವಧಿಗೆ ಜಂಟಿ ಕ್ರಿಯಾ ಸಮಿತಿ ಸಾರಿಗೆ ನೌಕರರು ಏನಿದ್ದಾರೆ ಆ ಮುಷ್ಕರವನ್ನ ಈಗ ಅನಿರ್ದಿಷ್ಟವಾಗಿ ಮುಷ್ಕರವನ್ನ ಮುಂದೂಡಲಾಗಿದೆ. ಬಹುಶಃ ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲಿ ಇಡೀ ರಾಜ್ಯಾದ್ಯಂತ ಎಲ್ಲಾ ಪ್ರಯಾಣ ಏನಿತ್ತು, ಬಸ್ ಪ್ರಯಾಣ ಏನಿತ್ತು ಎಲ್ಲ ಸಹಜ ಸ್ಥಿತಿಗೆ ಬರುವಂತ ಸಾಧ್ಯತೆ ಇದೆ. ಎಲ್ಲಾ ಬಸ್ಗಳು ಈಗ ರಸ್ತೆಗೆ ಇಳಿತವೆ. ಮೇಘನಾ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.